ಗುರುವಿನ ಆವಶ್ಯಕತೆ. ಪ್ರತಿಯೊಂದು ಜೀವಿಯೂ ಕೊನೆಗೆ ಪರಿಪೂರ್ಣತೆಯನ್ನು ಪಡೆಯಲೇಬೇಕು. ನಾವು ಈಗ ಏನಾಗಿದ್ದೇವೆಯೋ ಅದು ನಮ್ಮ ಹಿಂದಿನ ಕರ್ಮಗಳ ಮತ್ತು ಆಲೋಚನೆಗಳ ಪರಿಣಾಮ. ನಾವು ಭವಿಷ್ಯದಲ್ಲಿ ಏನಾಗುವೆವೋ ಅವೆಲ್ಲ ನಾವು ಈಗ ಏನು ಮಾಡುವೆವೋ, ಆಲೋಚಿಸುವೆವೋ ಅವುಗಳ ಪರಿಣಾಮ. ನಮ್ಮ ಅದೃಷ್ಟಕ್ಕೆ ನಾವೇ ಹೊಣೆಯಾದರೂ ಮತ್ತೊಬ್ಬರಿಂದ ಸಹಾಯವನ್ನು ಅಪೇಕ್ಷಿಸಬಾರದು ಎಂದೇನೂ ಇಲ್ಲ. ಇಲ್ಲಿ ಬಹುಪಾಲು ಜನರಿಗೆ ಅನ್ಯರ ಸಹಾಯ ಅತ್ಯವಶ್ಯಕ. ಆ ಸಹಾಯ ಒದಗಿದಾಗ ಜೀವನದ ಉತ್ತಮ ಶಕ್ತಿ ಮತ್ತು ಸಾಧ್ಯತೆಗಳು ಬಹುಬೇಗ ವೃದ್ಧಿಯಾಗುವುವು. ಆಧ್ಯಾತ್ಮಿಕ ಜೀವನ ಜಾಗೃತವಾಗುವುದು, ಬೆಳವಣಿಗೆ ಚುರುಕಾಗುವುದು. ಮಾನವನು ಕೊನೆಗೆ ಪವಿತ್ರನಾಗಿ ಪರಿಪೂರ್ಣನಾಗುವನು. ಈ ಉತ್ತೇಜನ ಶಕ್ತಿ ನಮಗೆ ಗ್ರಂಥದಲ್ಲಿ ದೊರಕಲಾರದು. ಒಂದು ಜೀವಿಗೆ ಮತ್ತೊಂದು ಜೀವಿಯಿಂದ ಮಾತ್ರ ಉತ್ತೇಜನ ದೊರಕಬಹುದಲ್ಲದೆ ಬೇರೆ ಯಾವುದರಿಂದಲೂ ಅಲ್ಲ. ನಾವು ಬದುಕಿರುವ ಪರ್ಯಂತ ಗ್ರಂಥಗಳನ್ನು ಓದಬಹುದು, ನಾವು ಬಹಳ ಬುದ್ಧಿವಂತರೂ ಆಗಬಹುದು. ಆದರೆ ಕೊನೆಗೆ ನಾವು ಆಧ್ಯಾತ್ಮಿಕ ಜೀವನದಲ್ಲಿ ವಿಕಾಸವೇ ಆಗಿಲ್ಲ ಎಂಬುದು ಗೊತ್ತಾಗುವುದು. ಮನುಷ್ಯನ ಬುದ್ಧಿಶಕ್ತಿ ಬೆಳೆದಂತೆ ಅದಕ್ಕೆ ಸರಿಸಮವಾಗಿ ಅವನ ಆಧ್ಯಾತ್ಮಿಕ ಜೀವನದ ವಿಕಾಸವೂ ಆಗುವುದೆಂಬ ನಿಯಮವೇನೂ ಇಲ್ಲ. ಗ್ರಂಥಗಳನ್ನು ಓದಿ ಅದರಿಂದ ನಾವು ಧಾರ್ಮಿಕ ಜೀವನದಲ್ಲಿ ಬಹಳ ಮುಂದುವರಿಯುತ್ತಿರುವೆವೆಂದು ಕೆಲವು ವೇಳೆ ಭ್ರಾಂತರಾಗುವೆವು. ಆದರೆ ಇಂತಹ ಅಧ್ಯಯನದಿಂದ ನಮ್ಮ ಜೀವನದ ಮೇಲೆ ಆಗಿರುವ ಪರಿಣಾಮವನ್ನು ವಿಶ್ಲೇಷಿಸಿ ನೋಡಿ. ಹೆಚ್ಚು ಎಂದರೆ ಇದರಿಂದ ನಮ್ಮ ಬುದ್ಧಿಗೆ ಸ್ವಲ್ಪ ಪ್ರಯೋಜನವಾಗಿದೆಯೇ ಹೊರತು ನಮ್ಮ ಆಧ್ಯಾತ್ಮಿಕತೆಗೆ ಯಾವ ಸಹಾಯವೂ ಆಗಿಲ್ಲ ಎಂಬುದು ಗೊತ್ತಾಗುತ್ತದೆ. ಧಾರ್ಮಿಕ ಜೀವನದಲ್ಲಿ ಉತ್ತೇಜಿತರನ್ನಾಗಿ ಮಾಡುವುದಕ್ಕೆ ಗ್ರಂಥಗಳಿಗೆ ಅಸಾಧ್ಯವಾದುದರಿಂದಲೇ ನಮ್ಮಲ್ಲಿ ಪ್ರತಿಯೊಬ್ಬರೂ ಹೆಚ್ಚು ಕಡಿಮೆ ಆಧ್ಯಾತ್ಮಿಕ ವಿಷಯಗಳನ್ನು ಕುರಿತು ಅದ್ಭುತವಾಗಿ ಮಾತನಾಡಿದರೂ ಕಾರ್ಯತಃ ಬಂದಾಗ, ಅದರಂತೆ ಬಾಳಬೇಕಾದಾಗ ನಮಗೆ ಸಾಧ್ಯವೇ ಇಲ್ಲದಂತೆ ತೋರುವುದು. ಆತ್ಮ ಜಾಗೃತಿಗೆ ಮತ್ತೊಂದು ಜೀವದಿಂದಲೇ ಉತ್ತೇಜನ ದೊರಕಬೇಕು. ಯಾರಿಂದ ಇಂತಹ ಉತ್ತೇಜನ ಬರುವುದೋ ಅವನೇ ಗುರು. ಯಾರಿಗೆ ಇದು ನೀಡಲ್ಪಡುವುದೋ ಅವನೇ ಶಿಷ್ಯ. ಇಂತಹ ಉತ್ತೇಜನವನ್ನು ಮತ್ತೊಂದು ಜೀವಿಗೆ ಕೊಡಬೇಕಾದರೆ ಮೊದಲು ಕೊಡುವವನಿಗೆ ಆ ಯೋಗ್ಯತೆ ಇರಬೇಕು. ಎರಡನೆಯದಾಗಿ ಅದನ್ನು ಸ್ವೀಕರಿಸುವ ವ್ಯಕ್ತಿ ಯೋಗ್ಯನಾಗಿರಬೇಕು. ಬೀಜ ಸಜೀವವಾಗಿರಬೇಕು, ಕ್ಷೇತ್ರ ಚೆನ್ನಾಗಿ ಹದವಾಗಿರಬೇಕು. ಇವೆರಡೂ ಸರಿಯಾಗಿದ್ದರೆ ಮಾತ್ರ ಅದ್ಭುತ ಆಧ್ಯಾತ್ಮಿಕತೆ ವಿಕಾಸವಾಗುವುದು. ಆಶ್ಚರ್ಯೋ ವಕ್ತ ಕುಶಲೋ ಅಸ್ಯ ಲಬ್ಧ. ಗುರುವು ಅದ್ಭುತ ವ್ಯಕ್ತಿಯಾಗಿರಬೇಕು, ಶಿಷ್ಯನೂ ಜಾಣನಾಗಿರಬೇಕು. ಇಬ್ಬರೂ ಅದ್ಭುತ ವ್ಯಕ್ತಿಗಳಾದಾಗ ಮಾತ್ರ ಅಸಾಧಾರಣ ಆಧ್ಯಾತ್ಮಿಕ ಜಾಗೃತಿ ಉಂಟಾಗುವುದು. ಇಲ್ಲದೇ ಇದ್ದಲ್ಲಿ ಇಲ್ಲ. ಇಂತಹವರೇ ನಿಜವಾದ ಗುರುಗಳು, ಇಂತಹವರೇ ನಿಜವಾದ ಶಿಷ್ಯರು. ಉಳಿದವರೆಲ್ಲ ಆಧ್ಯಾತ್ಮಿಕತೆಯೊಂದಿಗೆ ಆಟವಾಡುತ್ತಿರುವರು. ಅವರಲ್ಲಿ ಸ್ವಲ್ಪ ಕುತೂಹಲ ಜಾಗೃತವಾಗಿದೆ, ವಿಚಾರ ಮಾಡಬೇಕೆಂಬ ಬುದ್ಧಿ ಮೊಳೆತಿದೆ ಅಷ್ಟೇ. ಆದರೆ ಅವರೆಲ್ಲ ಇನ್ನೂ ಆಧ್ಯಾತ್ಮಿಕ ಕ್ಷೇತ್ರದ ಹೊರವಲಯದಲ್ಲಿ ನಿಂತಿರುವರು. ಇದರಿಂದ ಸ್ವಲ್ಪ ಪ್ರಯೋಜನವಿದೆ, ಇದರಲ್ಲಿ ಸಂಶಯವಿಲ್ಲ. ಇದರಿಂದಲೂ ಕಾಲಕ್ರಮೇಣ ನಿಜವಾದ ಆಧ್ಯಾತ್ಮಿಕ ದಾಹ ಉದಿಸಬಹುದು. ಪ್ರಕೃತಿಯಲ್ಲಿ ಒಂದು ರಹಸ್ಯಪೂರ್ಣವಾದ ನಿಯಮವಿದೆ. ಕ್ಷೇತ್ರ ಅಣಿಯಾಗಿದ್ದರೆ ಬೀಜ ಬಂದೇ ಬರಬೇಕು.
ಒಂದು ಜೀವಿ ಆಧ್ಯಾತ್ಮಿಕಗಾಗಿ ಹಂಬಲಿಸಿದರೆ ಅದನ್ನು ಅನುಗ್ರಹಿಸುವ ಜೀವಿ ಕೂಡ ಬಂದೇ ತೀರುವನು. ಸ್ವೀಕರಿಸುವ ವ್ಯಕ್ತಿಯಲ್ಲಿ ಆಧ್ಯಾತ್ಮಿಕ ಶಕ್ತಿಯನ್ನು ಆಕರ್ಷಿಸುವುದು ಪಕ್ವವಾಗಿ ಬಲವಾದೊಡನೆಯೇ ಈ ಆಕರ್ಷಣೆಯನ್ನು ಸಫಲ ಮಾಡುವ ಜ್ಯೋತಿ ತನಗೆ ತಾನೇ ಬಂದೇ ತೀರುವುದು. ಮಾರ್ಗದಲ್ಲಿ ಹಲವು ಅಪಾಯಗಳೂ ಉಂಟು. ಉದಾಹರಣೆಗೆ, ಶಿಷ್ಯ ತನ್ನಲ್ಲಿ ಏಳುವ ತಾತ್ಕಾಲಿಕ ಉದ್ವೇಗವನ್ನು ನಿಜವಾದ ಆಧ್ಯಾತ್ಮಿಕ ಹಂಬಲ ಎಂದು ತಪ್ಪು ತಿಳಿಯಬಹುದು. ಅದನ್ನು ನಮ್ಮ ಜೀವನದಲ್ಲೇ ಪರೀಕ್ಷಿಸಿಕೊಳ್ಳಬಹುದು. ಅನೇಕ ಸಲ ನಮ್ಮ ಜೀವನದಲ್ಲಿ ನಾವು ಪ್ರೀತಿಸುವವರೊಬ್ಬರು ಕಾಲವಾಗುವರು. ನಮಗೆ ಆಗ ಆಘಾತವಾಗುವುದು. ಪ್ರಪಂಚ ನಮ್ಮ ಕೈಗಳಿಂದ ನುಸುಳಿ ಹೋಗುವಂತೆ ತೋರುವುದು. ನಮಗೆ ಅದಕ್ಕಿಂತಲೂ ಸತ್ಯವಾದ ಉತ್ತಮವಾದ ವಸ್ತು ಬೇಕು, ನಾವು ಧಾರ್ಮಿಕರಾಗಬೇಕು ಎನ್ನಿಸುವುದು. ಕೆಲವು ದಿನಗಳಲ್ಲಿ ಆ ಭಾವನೆ ಮಾಯವಾಗುವುದು. ನಾವು ಹಿಂದೆ ಇದ್ದ ಎಡೆಯಲ್ಲಿಯೇ ಸಿಕ್ಕಿಕೊಂಡಿರುವುದು ಕಾಣುವುದು. ನಾವೆಲ್ಲ ಅನೇಕ ವೇಳೆ ಇಂತಹ ಉದ್ವೇಗವನ್ನೇ ಆಧ್ಯಾತ್ಮಿಕ ಹಂಬಲವೆಂದು ಭ್ರಾಂತರಾಗುವೆವು. ಈ ಬಗೆಯ ಕ್ಷಣಿಕ ಉದ್ವೇಗವನ್ನು ನಾವು ಹಾಗೆ ತಪ್ಪು ತಿಳಿದುಕೊಂಡಿರುವವರೆಗೆ ನಿರಂತರವಾದ ನಿಷ್ಕಪಟವಾದ ಆಧ್ಯಾತ್ಮಿಕ ದಾಹ ನಮಗೆ ಪ್ರಾಪ್ತವಾಗುವುದಿಲ್ಲ. ನಮ್ಮ ಜೀವನಕ್ಕೆ ಆಧ್ಯಾತ್ಮಿಕತೆಯನ್ನು ಅನುಗ್ರಹಿಸುವ ಗುರು ದೊರಕಲಾರ. ನಾವು ಯಾವಾಗಲಾದರೂ ನಮಗೆ ಸತ್ಯ ಬೇಕು, ನಮ್ಮ ಸತ್ಯಾನ್ವೇಷಣೆ ಫಲಕಾರಿಯಾಗಿಲ್ಲ ಎಂದು ದೂರುವುದಕ್ಕೆ ಪ್ರಯತ್ನಿಸಿದರೆ, ಹಾಗೆ ದೂರುವುದಕ್ಕೆ ಮುಂಚೆ ನಮ್ಮ ಆತ್ಮಪರೀಕ್ಷೆ ಮಾಡಿಕೊಂಡು ನಿಜವಾದ ಆಧ್ಯಾತ್ಮಿಕ ಹಂಬಲ ನಮ್ಮ ಜೀವನದಲ್ಲಿ ಇದೆಯೇ ಎಂಬುದನ್ನು ನೋಡಿಕೊಳ್ಳಬೇಕು. ಆಗ ಅನೇಕರಲ್ಲಿ ನಾವಿನ್ನೂ ಸತ್ಯ ಸ್ವೀಕಾರಕ್ಕೆ ಯೋಗ್ಯರಲ್ಲ, ನಿಜವಾದ ಆಧ್ಯಾತ್ಮಿಕ ದಾಹ ನಮ್ಮಲ್ಲಿ ಇಲ್ಲ ಎಂಬುದು ಗೊತ್ತಾಗುವುದು. ಗುರುವಿನ ವಿಷಯದಲ್ಲಿ ಮತ್ತೂ ದೊಡ್ಡ ಅಪಾಯಗಳಿವೆ. ಹಲವರು ತಾವೇ ಅಜ್ಞಾನದಲ್ಲಿ ಮುಳುಗಿ ಹೋಗಿದ್ದರೂ ಅಹಂಕಾರದಿಂದ ಉನ್ಮತ್ತರಾಗಿ ತಾವು ಸರ್ವಜ್ಞರೆಂದು ಭಾವಿಸುವರು. ಅವರು ಇಷ್ಟು ಮಾತ್ರ ಮಾಡಿ ನಿಲ್ಲುವುದಿಲ್ಲ, ಇತರರ ಜವಾಬ್ದಾರಿಯನ್ನು ತಾವು ಸ್ವೀಕರಿಸುತ್ತೇವೆ ಎನ್ನುವರು. ಆಗ ಕುರುಡ ಕುರುಡನಿಗೆ ಮಾರ್ಗದರ್ಶಕನಾಗಿ ಇಬ್ಬರೂ ಹಳ್ಳಕ್ಕೆ ಬಿದ್ದಂತಾಗುತ್ತದೆ. ಮೂಢರು ಅವಿದ್ಯೆಯಲ್ಲಿ ನಿರತರಾಗಿ ತಾವೇ ಪಂಡಿತರು ತಿಳಿದವರು ಎಂದು ಹೆಮ್ಮೆ ಪಡುತ್ತಾ ಕುರುಡರನ್ನು ಅನುಸರಿಸುತ್ತಿರುವ ಕುರುಡರಂತೆ ಮುಗ್ಗರಿಸುತ್ತಾ ತಾರಾಡುತ್ತಿರುವರು. ಪ್ರಪಂಚದಲ್ಲಿ ಇಂಥ ಜನ ತುಂಬಿ ತುಳುಕಾಡುತ್ತಿರುವರು. ಪ್ರತಿಯೊಬ್ಬನೂ ಗುರುವಾಗಲಿಚ್ಛಿಸುವನು. ಪ್ರತಿಯೊಬ್ಬ ಭಿಕ್ಷುಕನೂ 1 ಲಕ್ಷ ರೂಪಾಯಿ ದಾನ ಮಾಡಲಿಚ್ಛಿಸುವನು. ಈ ಭಿಕ್ಷುಕರು ಎಷ್ಟು ನಗೆಗೆ ಈಡಾಗಿರುವರೋ ಹಾಗೆಯೇ ಈ ಗುರುಗಳು ಕೂಡ ಹಾಸ್ಯಾಸ್ಪದರಾಗುವರು.